ಪುಸ್ತಕ ಓದಿ ಮಾತಾಡೋದೇ ಬೇರೆ. ನರೇಂದ್ರ ಮೋದಿ ಅವರಿಗೆ ಮಾತಾಡ್ತಕ್ಕಂಥ ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕು ಅವ್ರಿಗೆ ಯಾವುದೂ ಇಲ್ಲ.
ಅರ್ಜೆಂಟ್
ಅವ್ರು ಹುಟ್ಟೋದಕ್ಕಿಂತ ಮೊದಲು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹುಟ್ಟಿದ್ದು. ಇವತ್ತು ಅವ್ರಿಗೆ ನಾನು ವಿನಂತಿಯನ್ನ ಮಾಡ್ತೇನೆ, ನೀವು RDPR minister, ನಂದು ಬಸವ ಕಲ್ಯಾಣ ಮತಕ್ಷೇತ್ರದಾಗ ಒಂದ್ರೊಳಗೆ 50,000 ಜನ ಗುಳೆ ಹೋಗಿದಾರ. ಬೆಳಗ್ಗೆ ಟಾಯ್ಲೆಟ್ ಹೋಗ್ಬೇಕಂದ್ರೆ 45 ನಿಮಿಷ.
ಜೋರಾಗಿ ಹೇಳಿ ಸರ್, ಹೆಸರು ಹಿಡಿದು ಹೇಳಿ ಸರ್, ಪಾಪ ಅವರು ಭಾರಿ ಸಾಧನೆ ಮಾಡಿದ್ದಾರೆ.
ಬೆಳಗ್ಗೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾನು ವಿನಂತಿಯನ್ನ ಮಾಡ್ತೇನೆ, ನಂದು ಒಂದು ಮತಕ್ಷೇತ್ರದೊಳಗೆ 50,000 ಜನ ಗುಳೆ ಹೋಗಿದ್ದಾರೆ ಬಾಂಬೆ ಪೂನಾದೊಳಗ.
ಪ್ರಿಯಾಂಕ್ ಖರ್ಗೆ ಅವರು ನಿಮಗೆ ಪ್ರಶ್ನೆಯನ್ನ ಮಾಡ್ತೀರಾ ಸಲಹೆಗಾರ ಅವರು, ನಿಮ್ಮದೇ ಇಲಾಖೆ RDPR 50,000 ಜನ ಒಂದು ಕ್ಷೇತ್ರ ಗುಳೆ ಹೋಗ್ತೀರಾ ಅಂತ ಹೇಳಿದ್ರೆ ಏನ್ ಸ್ವಾಮಿ ಅರ್ಥ? ಪ್ಲೀಸ್.
ಇವತ್ತು ಬಾಂಬೆದೊಳಗ ಜನ ನಮ್ಮ ಬಡವರು ರೋಡ್ ಮೇಲೆ ಮಕ್ಕೋತಾರ. ಅವರು ಟಾಯ್ಲೆಟ್ ಹೋಗ್ಬೇಕಂದ್ರ 45 ನಿಮಿಷ ಕ್ಯೂ ನಿಂದಿರ್ಬೇಕು. ಕಿಡ್ನಿ ಫೇಲ್ ಆಗಿ ಜನ ಬರ್ತಾರ. ಅವ್ರ ತಾಯಿ ತಂದೆ ಒಂದ್ ವೇಳೆ ಇಲ್ಲಿ ಸತ್ತರಂದ್ರ ಅವ್ರ ಮಣ್ಣಿಗೆ ಬಂದು ಕಲಿಯಲ್ಲ. ಇಂಥ ಪರಿಸ್ಥಿತಿ ಉತ್ತರ ಕರ್ನಾಟಕದ ಏನ್ ಸಚಿವರಲ್ಲ ಇವತ್ತು. ಫಾರ್ ಎಕ್ಸಾಂಪಲ್ ನಮ್ KKRDB chairman ಯಾರು? ಧರಮ್ ಸಿಂಗ್ ಸಾಹೇಬ್ರ ಮಗ.
ಮುಖ್ಯಮಂತ್ರಿ ಆಗಿದ್ರು,
RDPR minister ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ.
AICC ಅಧ್ಯಕ್ಷರು.
AICC ಅಧ್ಯಕ್ಷರು. ಅವರಿಗೆ ಈ ಬಡತನ ಅಂತಕ್ಕಂಥದ್ದು ಏನು ಗೊತ್ತಿಲ್ಲ ಅವರಿಗೆ. ಈ ಒಕ್ಕಲಿಗರ ಕಷ್ಟ ಏನದ ಅಂತಕ್ಕಂಥದ್ದು ಗೊತ್ತಿಲ್ಲ. ರೈತರಿಗೆ ಇವತ್ತ
ಬಹುಶಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಡತನ ಗೊತ್ತು, ನೊಂದು ಬೆಂದು ಬಸವಳಿದು ಈ ಸ್ಥಾನಕ್ಕೆ ಬಂದಿದ್ರು.
ಬಂದವರು ನಾವು ಒಪ್ಕೊಳ್ತೀವಿ, ಅದು ನಾವು ಒಪ್ಕೊಳ್ತೀವಿ. ಅದಕ್ಕಾಗಿ ಯಾರಿಗೆ ನಿಜವಾಗಿ ಅಧಿಕಾರ ಸಿಗ್ಬೇಕು ಅಂತವ್ರ ಅಧಿಕಾರದೊಳಗಿಲ್ಲ. ಆ ಕಾರಣಕ್ಕಾಗಿ ಈಗಲಾದ್ರೂ ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ, ಅಜಯ್ ಸಿಂಗ್ ಅವರಿಗೆ, ನಿಮ್ಗ ಅವ್ರು ನೀವು ನೋಡ್ರಿ, ಒಂದು ತಿಂಗಳದೊಳಗ 4 ದಿವಸ ಮತಕ್ಷೇತ್ರದೊಳಗಿಲ್ಲ. ಅವ್ರ ಬಡವ್ರ ಕಷ್ಟ ಹೆಂಗ್ ಗೊತ್ತಾಗ್ತದೆ ಅವರಿಗೆ?
ಗ್ರೇಟ್ ಗ್ರೇಟ್ ಗ್ರೇಟ್.
ಗೊತ್ತಾಗಲ್ಲ ಅವ್ರಿಗೆ.
ಅವ್ರ ಬಗ್ಗೆ ನಂಗೆ ಭಾರಿ ಖುಷಿ ಆಯ್ತು. ಕೃಷ್ಣ ಅವರೇ, ತಾವು ತುಂಬಾ ನೊಂದಿದ್ದೀರಿ. ಹಿಂದೆ PT Parameshwara Nayak ಅಂತವ್ರು ಘಟಾನುಘಟಿಗಳನ್ನ ಸೋಲ್ಸಿ ನೀವು ಗೆದ್ದಂತವ್ರು. ಪಾಪ ಊರೆಲ್ಲ ಸುತ್ತೀರಾ, ಮದುವೆಗೆ, ಸಾವಿಗೆ, ತಿಥಿಗೆ, ಕಬಡ್ಡಿ ಆಟಕ್ಕೆ, ಕ್ರಿಕೆಟ್ ಆಟಕ್ಕೆ, ಖೋಖೋ ಆಟಕ್ಕೆಲ್ಲ ಎಲ್ಲ ನಿಮ್ ಜೇಬಿಂದಲೇ ದುಡ್ಡು ಕೊಡ್ತೀರಂತ ಮಾಹಿತಿ ಬಂತು.
ಇಡೀ ನನ್ನ ಕ್ಷೇತ್ರವನ್ನು ನಡ್ಕೊಂಡು ತಿರುಗಾಡಿ ನನ್ನ ಕ್ಷೇತ್ರಕ್ಕೆ ಶಾಲೆಗಳ ಕೊರತೆ ಏನಿದೆ, ಕೊಠಡಿಗಳ ಕೊರತೆ ಏನಿದೆ, ಎಷ್ಟು ದುರಸ್ತಿಲಿದ್ದಾವೆ, ಎಷ್ಟು ಟೋಟಲ್ ರಾಜ್ಯ ಹೆದ್ದಾರಿಗಳಿದ್ದಾವೆ, ಜಿಲ್ಲಾ ಮುಖ್ಯ ರಸ್ತೆಗಳಿದ್ದಾವೆ, ಎಷ್ಟು ಹಾಳಾಗಿದ್ದಾವೆ, ಎಷ್ಟು ಬೇಕಾಗಿದೆ, ನೀರಿನ ವಾಟರ್ ಫಿಲ್ಟರ್ ಎಷ್ಟು ಬೇಕು, ಬಸ್ ಸ್ಟ್ಯಾಂಡ್ಗಳು ಎಷ್ಟು ಬೇಕು, ಎಷ್ಟು ಗುಡಿಗಳು ಜೀರ್ಣೋದ್ಧಾರ ಬೇಕಂತ ನನ್ನ ಹತ್ರ ಪಟ್ಟಿ ಮಾಡಿಕೊಂಡು ಎಲ್ಲದನ್ನು ನಾನು ಬಿಡಿ ಬಿಡಿಯಾಗಿ ಸರ್ಕಾರಕ್ಕೆ ಸದ್ಯದಾಗಿ ಹೇಳಿ ನಾನು ಸಬ್ಮಿಟ್ ಮಾಡಿದ್ದೀನಿ. ಏನ್ ನನಗೆ ಅನುದಾನ ಕೊಟ್ಟಿದ್ದಾರೆ, ಯಾವ ಅನುದಾನದಿಂದ ನಾನು ಅದನ್ನು ಅಭಿವೃದ್ಧಿ ಮಾಡಬೇಕು, ಹೇಗೆ? ನಾನು ಸುಮಾರು 700 ಎಕರೆ ಜಾಗ ಅದು ತುಂಗಭದ್ರಾ ನದಿಯಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಕೊಟ್ಟು ಅಲ್ಲಿ ಒಂದು ಕಾರ್ಖಾನೆ ಮಾಡಿ ಅಂತೇಳಿ ಸರ್ಕಾರ ಕೇಳಿದ್ದೀನಿ. ಯಾವ ಕಾರ್ಖಾನೆ ಮಾಡಿದ್ದಾರೆ? ಕೃಷಿ ಬಿಟ್ಟರೆ ನಮಗೆ ಬೇರೆ ಏನ್ ಬೇರೆ ಕೆಲಸ ಇದೆ? ಇವತ್ತು ನಮಗೆ ಆ ನಿರುದ್ಯೋಗದಿಂದ ಯಾವ ರೀತಿ ನಾವು ಅಭಿವೃದ್ಧಿ ಆಗಕ್ಕೆ ಸಾಧ್ಯ? ಹಾಗಾಗಿ ಸಂಪೂರ್ಣ ಉತ್ತರ ಕರ್ನಾಟಕವನ್ನು ಕಡೆಗಣಿಸಿದ್ದಾರೆ. ಎಲ್ಲಿಯವರೆಗೆ ಉತ್ತರ ಕರ್ನಾಟಕದ ಪ್ರತ್ಯೇಕ ಬಡ್ಜೆಟ್ ಆಗಲ್ಲ ಅಲ್ಲಿವರೆಗೆ ಈ ಭಾಗದ ರೈತರಾಗಿಲ್ಲ ಎಲ್ಲರೂ ಕೂಡ ಆಗದೆ ಸಾಧ್ಯ.
ಬಜೆಟ್ ಆದರೂ ಕೂಡ ಸರ್, ನಮ್ಮ 15 ಜಿಲ್ಲೆಗಳ ಪ್ರತ್ಯೇಕ ರಾಜ್ಯವೇ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ.
ಆದ್ರೆ ನಾವು ಒಪ್ಪಲ್ಲ. ನೀವು ಪ್ರತ್ಯೇಕ ರಾಜ್ಯ ಕೇಳ್ಬೋದು, ನಾವು ಅಖಂಡ ಕರ್ನಾಟಕದ ಬಗ್ಗೆ ನಾವು ಪ್ರಶ್ನೆ ಮಾಡೋದು ಆಯ್ತಾ?
ನೀವು ಒಪ್ಪಬೇಕಾಗಿಲ್ಲ, ನೀವು ದಕ್ಷಿಣ ಕರ್ನಾಟಕದವ್ರು ಒಪ್ಪಬೇಕಾಗಿಲ್ಲ, ಒಪ್ಲಿ ಬಿಡ್ಲಿ.
ನಾವು ದಕ್ಷಿಣ ಕರ್ನಾಟಕ, ನಾನು ಅಖಂಡ ಕರ್ನಾಟಕದ ಪ್ರತಿನಿಧಿ.
ಇವತ್ತು ದಕ್ಷಿಣ ಕರ್ನಾಟಕದವರು, ದಕ್ಷಿಣ ಕರ್ನಾಟಕದ ಮತ್ತೊಮ್ಮೆ ಪ್ರತ್ಯೇಕ.
ಎಸ್ ಸರ್, ಕರೆಮ್ ಅವರೇ, ಈಗ ನಿಮ್ಮ ಕ್ಷೇತ್ರದವರೇ, ನಿಮ್ಮ ಕ್ಷೇತ್ರದ ex MLA ಮಂತ್ರಿ ಆಗಿದ್ರು, ಮೂರ್ ಮೂರು ಬಾರಿ ಶಾಸಕರಾಗಿದ್ರು, ಅಭಿವೃದ್ಧಿ ಮಾಡ್ಲಿಲ್ವಾ?
ಅಲ್ಲ ಸರ್, ನಮ್ಮ ಇದು ಉತ್ತರ ಕರ್ನಾಟಕದ ಚರ್ಚೆ, ಒಂದು ಕ್ಷೇತ್ರದ ಚರ್ಚೆ ಅಲ್ಲ ಇದು. ಆದ್ರೂ ಕೂಡ ನಮ್ಮಲ್ಲಿ ಕೂಡ ಸಾಕಷ್ಟು ನಮ್ಮ ತಾಲೂಕಿನ ಜನ ಮತ್ತೆ ನಮ್ಮ ಉತ್ತರ ಕರ್ನಾಟಕದ ಜನ, ಈಗ ನೋಡ್ರಿ ಶರಣ ಸಲ್ಗಾರ್ ಅವರಾಗ್ಲಿ, ಕೃಷ್ಣ ನಾಯಕರವರಿಗಾಗ್ಲಿ, ನಮ್ಮ ಏನು ಕಂದಕೂರು ಶರಣಗೌಡರು ಅಂಥವ್ರಿಗೆಲ್ಲ ಯುವಕರಿಗೆ ಒಂದು ಅವಕಾಶ ಕೊಟ್ಟು ಎದಕ್ ಕೊಟ್ಟಾರ ಅಂದ್ರೆ ಅಭಿವೃದ್ಧಿ ಮಾಡ್ತಾರ, ಏನಾಗ್ತದ ಅಂತೇಳಿ. ಈಗ ನಮ್ಮ ಕನಸುಗಳನ್ನ ನುಚ್ಚು ನೂರು ಮಾಡೋಂಥ ಕೆಲಸ ಇವತ್ತು ನಡೆಯಕತ್ತದ ಸರ್ಕಾರದಲ್ಲಿ. ಯಾಕಂದ್ರೆ ನಾವು ಇವತ್ತು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಸಂಪೂರ್ಣ ನಮ್ಮ ಜನರಿಗೆ ಮೋಸ ಆಗ್ಯದ. ಯಾವುದೇ ಕಾರಣಕ್ಕೂ ಈಗ ನಮ್ದು ಹೇಳಿದ್ರೆ ಹೌದು, ನಿಜವಾಗ್ಲೂ ನಮ್ಮಲ್ಲಿ ಪ್ರಭಾವಿಗಳು ಗೆದ್ದಿದ್ರು ನನ್ನ ಕ್ಷೇತ್ರದಲ್ಲಿ. ಆದ್ರೂ ಕೂಡ ನನ್ನ ಕ್ಷೇತ್ರದ ಜನ ಪ್ರಜಾಪ್ರಭುತ್ವನ ಎತ್ತಿ ಹಿಡಿದು ಇವತ್ತು ನಾನು ಮಹಿಳೆಗೆ ಅವಕಾಶ ಕೊಟ್ರೆ ನಾನು ಕೂಡ ಪ್ರಾಮಾಣಿಕವಾಗಿ ನಮ್ಮ ತಾಲೂಕನ್ನ ಅಭಿವೃದ್ಧಿ ಮಾಡೋದಕ್ಕೆ ನಾನು ಸಾಕಷ್ಟು ಶ್ರಮ ವಹಿಸ್ತಾ ಇದ್ದೀನಿ ಸರ್.
ಪಾಪ ತಾವು ಹೋರಾಟ ಮಾಡಿ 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 ಹೋರಾಟ ನಿಮ್ಗೊಂದು ಅಸ್ತ್ರ ಆಗ್ಬಿಟ್ಟಿದೆ, ಅದೇ ಒಂದು ಉದ್ಯೋಗ ಆಗ್ಬಿಟ್ಟಿದೆ. ಉತ್ತರ ಕರ್ನಾಟಕ ಉದ್ಯೋಗ ಸರ್ಕಾರ ಕೊಡ್ತಾ ಇಲ್ಲ.
ನೋಡಿ, ಯಾವುದು ಸರ್ಕಾರ ಆಗಿರ್ಬೋದು, BJP, Congress, JDS, ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಮಾಡಬೇಕಾದ್ರೆ ಇವ್ರಿಗೆ ಯಾವುದು ಸರ್ಕಾರಕ್ಕೆ ಕಾಳಜಿ ಇಲ್ಲ. ಬರೀ ಬರೋದು ವಿಧಾನಸೌಧದಲ್ಲಿ ಬರೋದು, ಇದನ್ನೇನು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚನ್ನು ಮಾಡೋದು, ಇದನ್ನೇನು ಮಜಾ ಮಾಡ್ದಂಗೆ ಹೋಗೋದು, ಇದೇ ರೀತಿ ನಡೆದಿದೆ. ಯಾವುದು ಸರ್ಕಾರ ಕೂಡ ಬಂದ್ರೆ ಇವರು ನಮ್ಮ ಸರ್ಕಾರ ಮಾಡ್ತಾರ, ಇವರು ನಮ್ಮ ಸರ್ಕಾರ ಮಾಡ್ತಾರ, ಇವರು ನಮ್ಮ ಸರ್ಕಾರ ಮಾಡ್ತಾರ. ಇವರು ಸರ್ಕಾರ ಯಾವುದು ಆದ್ರೂ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗುದಿಲ್ಲ. ಇದನ್ನ ಮಾಡೋದೂ ಇಲ್ಲ, ಇದನ್ನ ಆಗೋದೂ ಇಲ್ಲ. ಅಲ್ಲಿ ನೋಡ್ರಿ, ನಾನು ತೋರಿಸ್ತೇನೆ ಯಾವ ಉತ್ತರ ಕರ್ನಾಟಕದ ಭಾಗದಲ್ಲಿ ಅಭಿವೃದ್ಧಿ ಆಗಿದೆ. ರೋಡ್ ನೋಡ್ರಿ, ಇಷ್ಟಿಷ್ಟು ದೊಡ್ಡ ದೊಡ್ಡ ತೆಗ್ಗು ಬಿದ್ದಿದಾವ್. ಹೋಗೋದು ಅರ್ಧ ಮುರ್ಧ ಗಾಡಿ ಮುಡ್ಕ ಮುಡ್ಕ ಬಾಚಿ ಡಗಾಡ ಡಗಾಡ ಅನ್ಕೊಂತ ಹೋಗೋದು. ಇದು ರೋಡ್ ಮಾಡೋದು ಕಾಳಜಿ ಇಲ್ಲ, ಯಾವ್ದು ಶಾಸಕರಿಗೂ ರೋಡ್ ಮಾಡೋದು ಕಾಳಜಿ ಇಲ್ಲ. ತಮ್ಮ
ಪರಿಹಾರ ಹೇಳಿ ಸ್ವಾಮಿ, ನೀವು ಸಮಸ್ಯೆನ ಹೇಳ್ತಿದ್ರೆ ನೀವೇ ಗೆಲ್ಸ್ಕೊಂಡ್ರು ಜನಪ್ರತಿನಿಧಿಗಳು. ನೋಡಿ, ಅವ್ರು ಮೂರು ಜನ ಹೇಳ್ತಾ ಇದ್ರು, ಅವರೆಲ್ಲ ಸೆಲ್ಫ್ ಮೇಡ್ MLAsಗಳು. ಇಲ್ಲೆಲ್ಲ ಏನ್ ಹೇಳ್ತಾರಲ್ಲ, ಶ್ರೀಮಂತ MLAಗಳು ಇರ್ತಕ್ಕಂಥದ್ದು. ನೀವೇ ಗೆಲ್ಸ್ಕೊಂಡ್ರವ್ರು, ನೀವು ಅವ್ರನ್ನ ಕೇಳಲ್ಲ. ಉದ್ಯೋಗದ
ಶಾಸಕರುಗಳಿಗೆ ನಿಜವಾಗ್ಲೂ ಕಾಳಜಿ ಇದ್ರೆ ನಮ್ಮ ಉತ್ತರ ಕರ್ನಾಟಕದ ಏನ್ ನಾವು ಮೂರು ಜನ ಬಂದಿರಲ್ಲ, ನಡೀರಿ ಇವ್ರು ಮೂರು ಜನರು ರಾಜೀನಾಮೆ ಕೊಡಿಸಿ ಇವ್ರ ನೇತೃತ್ವ ವಹಿಸ್ಬಿಡೋಣ ಪ್ರತ್ಯೇಕ ರಾಜ್ಯ ಅಂತೇಳಿ. ಯಾಕೆ ಅನ್ಯಾಯ ಆಗ್ತಾ ಇದೆ? ನಿಮ್ಮ ನೇತೃತ್ವ ವಹಿಸ್ಕೊಂಡ್ ಬಿಡ್ರಿ.
ನಾವು ಒಳಗಡೆ ಇದ್ದು ಇಷ್ಟು ಹೋರಾಟ ಮಾಡಿದ್ರು ಕೂಡ ನಮಗೆ ಎಳ್ಳಷ್ಟು ಸಮಸ್ಯೆ ಬಗೆಹರ್ಲಕ್ಕೆ ಸಾಧ್ಯ ಇಲ್ಲ. ರಾಜೀನಾಮೆ ಕೊಡೋದ್ರಿಂದ ಉತ್ತರ ಕರ್ನಾಟಕದ ಸಮಸ್ಯೆ ಬಗೆಹರಿತಿತ್ತು,
ಅವರು ಆವೇಶದಲ್ಲಿ ಹೇಳ್ತಾರೆ, ಆಕ್ರೋಶದಲ್ಲಿ ಹೇಳ್ತಾರೆ.
ಕಲ್ಯಾಣ ಕರ್ನಾಟಕದ ಸಮಸ್ಯೆ ಬಗೆಹರಿತಿತ್ತು ಶಾಶ್ವತ ಅಂದ್ರೆ ನಾವು ಇವತ್ತೇ ರಾಜೀನಾಮೆ ಕೊಡ್ಲಿಕ್ಕೆ ತಯಾರಿದ್ದೀವಿ. ನಾವು ಈ ಕಾಂಗ್ರೆಸ್ ಸರ್ಕಾರದ ಎಲ್ಲಾ ನಾಯಕರಿಗೆ ನಾನು ಏನ್ ವಿನಂತಿಯನ್ನ ಮಾಡ್ತೇನೆ, ಕರ್ನಾಟಕದ ಇತಿಹಾಸ ಅಂದ್ರೆ ಅದು ಮೂಲ ಬಾದಾಮಿ ಚಾಲುಕ್ಯ ಹಿಡ್ಕೊಂಡು, ಮಾನ್ಯ ಕೆರೆದ ರಾಷ್ಟ್ರಕೂಟರು ಹಿಡ್ಕೊಂಡು, ವಿಜಯನಗರ ಸಾಮ್ರಾಜ್ಯದ ಅರಸರು ಹಿಡ್ಕೊಂಡು, ಚಿನ್ನದ ಗಣಿ, ಭತ್ತದ ಕಣಜ, ಪ್ರತಿಯೊಂದು ಇವತ್ತು ಕಬ್ಬಿಣದ ಅದಿರುಗಳು, ಕೃಷ್ಣ, ತುಂಗ, ಮಲಪ್ರಭಾ
ಇವತ್ತು ಅಖಂಡ ಕರ್ನಾಟಕ ಆಗ್ಲಿಕ್ಕೂ ಕೂಡ ಉತ್ತರ ಕರ್ನಾಟಕದಿಂದ ಹೋರಾಟ ಆರಂಭ ಆಗಿದೆ, ತಮಗೆಲ್ಲ ಗೊತ್ತಿರ್ಲಿ.
ಎಲ್ಲ ಇರ್ತಕ್ಕಂಥದ್ದು ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕದೊಳಗೆ ಫಲವತ್ತಾದ ಭೂಮಿಗಳು, ಅದು ಮರುಭೂಮಿ ಅಲ್ಲ, ಅದು ಥಾರ್ ಮರುಭೂಮಿ ಅಲ್ಲ ಉತ್ತರ ಕರ್ನಾಟಕದೊಳಗೆ. ಇದಕ್ಕೆ 100ಕ್ಕೆ 100 ಈ ಕಾಂಗ್ರೆಸ್ಸಿನ ಏನು 70 ವರ್ಷದ ನಿರಂತರ ಆಡಳಿತ ಏನದಲ್ಲ, ಇವತ್ತು ಉತ್ತರ ಕರ್ನಾಟಕದೊಳಗೆ ಇವತ್ತು ರೈತರು ಉಪವಾಸ ಸಾಯ್ಲತ್ತೀವಿ, ಆತ್ಮಹತ್ಯೆ ಮಾಡ್ಕೊಳತ್ತೀವಿ, ಆತ್ಮಹತ್ಯೆ ಮಾಡ್ಕೊಳತ್ತೀವಿ.
ಒಳ್ಳೆ ಸಬ್ಜೆಕ್ಟ್ ಮಾತಾಡ್ತಿದ್ದೀರಾ, ನಿಮ್ ಜೊತೆ ನಾನು ಬರ್ತೀನಿ. ರಾಜೀನಾಮೆ ಕೊಡೋದ್ರಿಂದ ಎಲ್ಲವೂ ಬಗೆಹರಿಲ್ಲ. ಅವ್ರು ಮೂರು ಜನ ಹೋರಾಟ ಮಾಡಿದಾಗಲ್ಲ. ಉತ್ತರ ಕರ್ನಾಟಕದ ಅಷ್ಟೂ ಶಾಸಕರುಗಳು ಕೂಡ ಧ್ವನಿ ಎತ್ತಬೇಕಾಗಿರ್ತಕ್ಕಂಥದ್ದು. ಅದಕ್ಕೂ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಸಚಿವರುಗಳು, ಯಾರೆಲ್ಲ ಪ್ರಭಾವಿ ಶಾಸಕರು, ಅವರು ಅನುದಾನವನ್ನು ತರಬೇಕು. ಅವರು ಅನುದಾನ ತರ್ತಿಲ್ಲ. ಶಿಕ್ಷಣ ಸಂಸ್ಥೆಗಳನ್ನ ಮಾಡ್ತಿದ್ದಾರೆ, ಕಬ್ಬಿನ ಫ್ಯಾಕ್ಟರಿಗಳನ್ನ ಮಾಡ್ತಿದ್ದಾರೆ, ಬೇರೆ ಬೇರೆ ಬಿಸ್ನೆಸ್ಗಳನ್ನ ಮಾಡ್ತಿದ್ದಾರೆ. ಅವರು ನೀವು ಓಟ್ ಹಾಕಿ ಅವ್ರು ಗೆಲ್ಸಿದಿರಲ್ಲ, ಅವರು ನಿಮ್ಮ ಋಣವನ್ನ ತೀರಿಸ್ತಿಲ್ಲ. ನೀವು ಅವ್ರನ್ನ ಕೊರಳು ಪಟ್ಟಿ ಹಿಡಿದು ಹೋರಾಟ ಮಾಡೋ ಕೆಪಾಸಿಟಿ ನಿಮಗಿಲ್ಲ. ಕೆಲವೆಲ್ಲ ಬಹುತೇಕ ಹೋರಾಟಗಾರರು ಕಬ್ಬು ಫ್ಯಾಕ್ಟರಿಯ ಮಾಲೀಕರು ಮತ್ತು ಉತ್ತರ ಕರ್ನಾಟಕ ಭಾಗದ ನಾಯಕರುಗಳ ಅವರ ಪರವಾಗಿ ಕೆಲಸ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಹೋರಾಟಗಳಿಗೆ ತಾರ್ಕಿಕ ಅಂತ್ಯ ಆಗ್ತಿಲ್ಲ, ಅನುದಾನವನ್ನು ತರ್ತಾ ಇಲ್ಲ.
ಇದು ಉತ್ತರ ಕರ್ನಾಟಕ ಈ ತಾರತಮ್ಯ ಅನ್ನುವಂಥದ್ದು ಬರೇ ಚರ್ಚೆ ಆಗ್ತಾ ಇದೆ. ಏನ್ ರಾಜ್ಯ ಪಾಪ ಶಾಸಕರುಗಳು ಜನಪ್ರತಿನಿಧಿಗಳು ರಾಜೀನಾಮೆ ಕೊಟ್ಟದ್ರಿಂದ ಇದ್ರೇನ್ ಸಾಲ್ವ್ ಆಗೋದೈತಿ? ಆಗೋದಿಲ್ಲ. ಇಲ್ಲಿ ಜನಪ್ರತಿನಿಧಿಗಳು ಇಚ್ಛಾಶಕ್ತಿ ಕೊರತೆ ಅಂತ ಹೇಳ್ಬೇಕಾಗತ್ತೆ. ನಮ್ಮಲ್ಲೇನೆ ಕಿಚ್ಚಾಟ ಆಗ್ತಾ ಇದೆ. ಇವತ್ತು ನಮ್ಮ ಜಿಲ್ಲೆಗೆ ಬಂದಿರುವಂತ ಯೋಜನೆಗಳು, ನಮ್ಮ ಜಿಲ್ಲೆಗೆ ಬಂದಿರುವಂತ ಅನುದಾನವನ್ನ ಪಕ್ಕದ ಜಿಲ್ಲೆಯ ಪ್ರಭಾವದಿಂದ ಬೇರೆ ಬೇರೆ ಜಿಲ್ಲೆಗೆ ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಯೋಜನೆಗಳನ್ನ ನಾವು ಸರಿಯಾಗಿ ನಮ್ಮ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಈ ವಿಚಾರದೊಳಗ ಪಕ್ಷ ಭೇದವನ್ನ ಮರೆತು ಎಲ್ಲಾರು ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರ ಅದಕ್ಕೊಂದು ಅಂತ್ಯ ಆಗ್ತದ. ನಮ್ಮ ಉತ್ತರ ಕರ್ನಾಟಕ ಇವತ್ತು ಬೆಳಗಾವಿ ಜಿಲ್ಲೆ ಇಂಜಿನಿಯರ್ಗಳನ್ನು ಹುಟ್ಟಾಕುವಂತ ಒಂದು ಕಾರ್ಖಾನೆ. ಪ್ರತಿ ವರ್ಷನೂ ಕೂಡ ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿ ಇಂಜಿನಿಯರ್ಗಳಾಗಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ಇಂಜಿನಿಯರ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ವೈದ್ಯಾಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿಯ ಮೂಲಭೂತ ಸೌಕರ್ಯಗಳನ್ನ, ಇಲ್ಲಿಯ ಸವಲತ್ತುಗಳನ್ನ ತಗೊಂಡು ತಂದೆ ತಾಯಿಗಳನ್ನ ಇಲ್ಲಿ ಬಿಟ್ಟು ಬೇರೆ ಜಿಲ್ಲೆಗಳಿಗೆ, ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದ್ದಾರೆ, ವಲಸೆ ಹೋಗ್ತಾ ಇದ್ದಾರೆ.
ವಲಸೆ ಹೋಗ್ತಿದ್ದಾರೆ.
ನಾವು ಇಲ್ಲಿ ಬೆಳಗಾವಿಯ ಎರಡನೇ ರಾಜಧಾನಿ ಅಂತ ಹೇಳಿ ನೀವು ಇವತ್ತು ಕರಿತೀರಿ. ಇವತ್ತು ಇಲ್ಲಿ ಬೆಳಗಾವಿಗೆ ವರ್ಷಕ್ಕೆ ಒಂದು ಕಾಟಾಚಾರದ ಅಧಿವೇಶನವನ್ನು ಮಾಡಿ 20 ಕೋಟಿಗಿಂತ ಅಧಿಕ ಖರ್ಚು ಮಾಡಿ ಒಂದು ಕಾಟಾಚಾರದ ಚಳಿಗಾಲದ ಅಧಿವೇಶನವನ್ನು ಮಾಡಿ ದಾಟಿಸ್ತೀರಿ. ಆದ್ರೆ ಇಲ್ಲಿ ಶಕ್ತಿ ಕೇಂದ್ರವನ್ನ ಆಗ್ಬೇಕು. ಸುಮಾರು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿರುವಂತ ಸುವರ್ಣಸೌಧ ಇವತ್ತು ಭೂತ ಬಂಗ್ಲೆ. ಇವತ್ತು ಯಾವುದೇ ರೀತಿಯಾದಂತ ಇಲ್ಲಿ ಸರಿಯಾದಂತ ಕೆಲಸ ಆಗ್ತಾ ಇಲ್ಲ.
ಸರ್.
ಕಚೇರಿ.